Hello everyone, welcome back to Chandana Vijay Vlogs. ಹೇಗಿದ್ದೀರಾ ಎಲ್ಲರೂ? I hope you all are good. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್. ನಾನು ಮತ್ತು ನನ್ನ ಫ್ಯಾಮಿಲಿ ಎಲ್ಲ ತುಂಬಾ ಎಂಜಾಯ್ ಮಾಡಿದ್ವಿ ನ್ಯೂ ಇಯರ್ ಟೈಮಲ್ಲಿ. ನಮ್ಮ ಮನೆ ಹತ್ರ white field metro station open ಆಗಿ ಆಲ್ಮೋಸ್ಟ್ ಒನ್ ಇಯರ್ ಆಗ್ತಾಯಿದೆ. ಬಟ್ ನಾನು ಒಂದೇ ಒಂದು ಸಲ ಅದರಲ್ಲಿ ಹೋಗಿದ್ದಿದ್ದು. ಇದು ಸೆಕೆಂಡ್ ಟೈಮ್ ನಾನು ಟ್ರಾವೆಲ್ ಮಾಡ್ತಿರೋದು. ಮೆಟ್ರೋನಲ್ಲಿ ಫುಲ್ ಫ್ಯಾಮಿಲಿ ಹೋಗ್ತಿರೋದು ಇದೇ ಫಸ್ಟ್. ನಾವೆಲ್ಲ ಮೆಟ್ರೋ ಇಲ್ಲಿ ಸ್ಟಾರ್ಟ್ ಮಾಡಿದ್ಮೇಲೆ ಹೋಗೋಕ್ಕೆ ಆಗಿಲ್ಲ, ಎಲ್ಲೂ ಹೋಗೋದಿಲ್ಲ ನಾವು ಇಬ್ಬರು. ಯಾವಾಗಲೂ ಬೈಕಲ್ಲಿ ಟ್ರಾವೆಲ್ ಮಾಡೋದ್ರಿಂದ ಜಾಸ್ತಿ ಮೆಟ್ರೋನ ಯೂಸ್ ಮಾಡ್ತಿರ್ಲಿಲ್ಲ. ಬಟ್ ಫ್ಯಾಮಿಲಿ ಎಲ್ಲ ಜಾಸ್ತಿ ಜನ ಇದ್ದಿದ್ದಕ್ಕೆ ನಾವು ಮೆಟ್ರೋನಲ್ಲಿ ಹೋಗ್ತಾ ಇದ್ದೀವಿ. ಮೈಸೂರಲ್ಲಿದ್ದಾಗ ನಮಗೆ ತುಂಬ ಆಪ್ಷನ್ಸ್ ಇತ್ತು. ಅಲ್ಲಿ ತುಂಬ ಪ್ಲೇಸಸ್ ಇದ್ದಾವೆ, ಹೋಗಿ ನೋಡ್ಕೊಬರೋವಂಥ ಪ್ಲೇಸ್ಗಳು, ಸುತ್ತಾಡಿ ಎಂಜಾಯ್ ಮಾಡೋಂಥ ಪ್ಲೇಸ್. ಬಟ್ ಬ್ಯಾಂಗ್ಳೂರಲ್ಲೆಲ್ಲ ನಮಗೆ ಕಡಿಮೆನೇ ಇರುವಂಥದ್ದು. ಮಾಲ್ಸ್ ಎಲ್ಲ ಬಿಟ್ಟರೆ, ಮ್ಯೂಸಿಯಂ ಬಿಟ್ಟರೆ ಅಂಥದ್ದೇನು ಪ್ಲೇಸ್ಗಳಿಲ್ಲ ಇಲ್ಲಿ. ಸೊ ಮಾಲ್ಗೆ ಹೋಗಿ ಬರೋಣ ಅಂದ್ಬಿಟ್ಟು ಇವತ್ತು ಹೋಗ್ತಾ ಇದ್ದೀವಿ.
ವಾವ್, ಇಲ್ಲೇ ಬಂದು ಮೆಕ್ಡೊನಾಲ್ಡ್ಸ್ ಅಲ್ಲಿ ಕೂತಿದ್ದೆ ನಾನು ಒಂದ್ಸಲ. ವಿಜಯ್ ಬಿಡಮ್ಮ ಇಲ್ಲಿ, ಏರಮ್ಮ ಇಲ್ಲಿ. ವಿಜಯ್, ನಾವಿಬ್ರು ಇಲ್ಲಿ ಕೂತ್ಕೊಂಡಿದ್ವಲ್ಲ.
ಆ್ಯಕ್ಚುಲಿ ನಾವು ಫಿನಿಕ್ಸ್ ಮಾಲ್ ಹೋಗೋಣ ಅಂತ ಹೇಳಿಬಿಟ್ಟು ಪ್ಲ್ಯಾನ್ ಮಾಡಿದ್ವಿ. ಬಟ್ ಫಿನಿಕ್ಸ್ ಮಾಲ್ ಏನೋ ಟೆಕ್ನಿಕಲ್ ಇಶ್ಯೂಯಿಂದ ಕ್ಲೋಸ್ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ we are Bangalore ಮಾಲಿಗೆ ಬಂದಿದ್ವಿ. ಆ್ಯಕ್ಚುಲಿ ಇಲ್ಲಿ ನಾವು ಸೆಕೆಂಡ್ ಟೈಮ್ ಬರ್ತಾ ಇರೋದು. ಈ ಮಾಲ್ನಲ್ಲಿ ನಾನು ಜಾಸ್ತಿ ಬಂದಿಲ್ಲ. ವಿಜಯ್ ನಾನು ಇಬ್ಬರು ಫಸ್ಟ್ ಒನ್ ಟೈಮ್ ಬಂದು ಇಲ್ಲಿ ಸುತ್ತಾಡ್ಬಿಟ್ಟು ಹೋಗಿದ್ವಿ. ಮಾಲ್ಗೆಲ್ಲ ನನಗೆ ಅಷ್ಟು ಇಷ್ಟ ಆಗಲ್ಲ ಹೋಗೋಕ್ಕೆ, ಯಾಕಂದರೆ ಏನು ನಾವು ಪರ್ಚೇಸ್ ಮಾಡೋಕ್ಕಾಗಲ್ಲ, ತುಂಬ ಹೆವಿ ಕಾಸ್ಟ್ಲಿ ಇರುತ್ತೆ. ನಾನು ಗ್ರಾಸರಿ ಐಟಮ್ಸು, ಕಿಚನ್ ಐಟಮ್ಸ್ ಬಿಟ್ಟರೆ ಏನೂ ತೊಗೊಳಕ್ಕೆ ಹೋಗಲ್ಲ ಮಾಲಲ್ಲಿ, ತುಂಬ ಎಕ್ಸ್ಪೆನ್ಸಿವ್ ಅನಿಸುತ್ತೆ. ಅದಕ್ಕೋಸ್ಕರ ನಾನು ಇದೇ ಸೆಕೆಂಡ್ ಟೈಮ್ ಬರ್ತಿರೋದ್ರಿಂದ ಹಳೆ ಮೆಮೊರೀಸ್ ಎಲ್ಲ ನೆನೆಸ್ಕೊತಾ ಇದ್ದೆ. ಈ ಒಂದು ಕ್ರಿಸ್ಮಸ್ ಟ್ರೀ ಬಂದು ಫೋರ್ಟಿ ಫೀಟಿಂದ ಫಿಫ್ಟಿ ಫೀಟ್ವರೆಗೂ ಇತ್ತು, ತುಂಬಾ ಚೆನ್ನಾಗಿತ್ತು. ಇದನ್ನು ನೋಡ್ಕೊಂಡು ಹಾಗೆ ಫಸ್ಟ್ ಫ್ಲೋರಿಗೆ ಹೋಗ್ತಾ ಇದ್ವಿ.
ಸುಮ್ಮನೆ ಸುತ್ತಾಡೋಣ ಅಂತ ಬಂದಿದ್ದು. ನಾವು ನಾಲ್ಕು ಜನ ಅಕ್ಕ ತಂಗಿರು ಜೊತೆಲೇ ಇದ್ದಿದ್ದು ಮೈಸೂರಲ್ಲಿ ಇರಬೇಕಾದ್ರೆ ಎಲ್ಲ ಒಟ್ಟಿಗೆ ಇದ್ವಿ. ಬಟ್ ನಾನು ಮತ್ತು ನಮ್ಮ ಅಕ್ಕ ಇಲ್ಲಿಗೆ ಶಿಫ್ಟ್ ಆಗಿ ಒಂದು ಒಂದೂವರೆ ವರ್ಷ ಆಗೋಯ್ತು ಇವಾಗ ಆಲ್ಮೋಸ್ಟು. ಸೊ ಇವಾಗೆಲ್ಲ ದೂರ ಇರೋದ್ರಿಂದ ತುಂಬ ಬೇಜಾರಾಗ್ತಾಯಿತ್ತು. ಅದಕ್ಕೆ ಒಟ್ಟಿಗೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಎಲ್ಲರೂ ಹೋಗೋದಕ್ಕೆ ಯಾವ್ದಾದ್ರು ಜಾಗ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಮಾಲಿಗೆ ಬಂದಿದ್ದೀವಿ. ಇಲ್ಲಿ ಏನೇನೋ ಶಾಪ್ಸ್ ಇತ್ತು ಲಾಸ್ಟ್ ಟೈಮ್ ಬಂದಾಗ ನಾನು ನೋಡಿದ್ದೆ. ಬಟ್ ಇಲ್ಲಿ ಸ್ಟಾಕ್ ಕ್ಲಿಯರೆನ್ಸ್ ಮಾಡ್ತಾಯಿದ್ದಾರೆ. ಇಯರ್ ಎಂಡಿಂಗಲ್ಲಿ ಈ ರೀತಿ ಮಾಡ್ತಾರೆ, ಇಯರ್ ನ್ಯೂ ಇಯರ್ ಬರಬೇಕಾದ್ರೆ ಈ ಥರ ಎಲ್ಲ ಮಾಡ್ತಾರೆ ಅಂತ ಅನಿಸುತ್ತೆ. ಇದಾದಮೇಲೆ ನಾವು ಮಕ್ಕಳು ಆಟ ಆಡೋಕ್ಕೆ ಏನಾದರೂ ಆಪ್ಷನ್ ಇದೆಯಾ ಅಂತ ನೋಡ್ತಾ ಬಂದ್ವಿ. ಅಮೀಬಾ ಇರುತ್ತೆ ಕೆಲವೊಂದು ಮಾಲಲ್ಲಿ, ಇಲ್ಲಿ ಅಮೀಬಾ ಇದ್ದಂಗಿಲ್ಲ, ಜಸ್ಟ್ ಈ ಗಾರ್ಡನ್ ಥರ ಪಾರ್ಕ್ ಥರ ಮಾಡಿದರು. ಇಲ್ಲಿ ಜಸ್ಟ್ ಹಾಫ್ ಆನ್ ಅವರ್ಗೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ಒಂದೇ ಒಂದು ಮಗುಗೆ. ತುಂಬ ಎಕ್ಸ್ಪೆನ್ಸಿವ್ ಅನ್ನಿಸ್ತು. ಅದಕ್ಕಾಗಿ ಯಾರನ್ನೂ ಮಕ್ಕಳನ್ನ ಆಟ ಆಡಿಸಿಲ್ಲ. ಅದು ಅಲ್ಲದೆ ಟೈಮ್ ಕೂಡ ಆಗೋಗಿತ್ತು. ಸರಿ ಹಾಗೆ ಬನ್ನಿ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡ್ಕೊಂಡು ಹಾಗೆ ಕೆಳಗಡೆ ಹೋಗ್ತಾಯಿದ್ವಿ. ನಮ್ಮ ಅಕ್ಕಂದರು ನನಗೆ ತುಂಬ ಏನು ಹೇಳೋದು, ಅವ್ರ ಬಗ್ಗೆ ತುಂಬ ಕ್ಲೋಸ್ ಫ್ರೆಂಡ್ಸ್. ನಂಗೆ ತುಂಬ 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 ಇಷ್ಟ ನಮ್ಮ ಅಕ್ಕಂದರು ಅಂದರೆ. ನನಗೆ ಇವಾಗ ಮಮ್ಮಿ ಡ್ಯಾಡಿ ಇಬ್ಬರು ಇಲ್ದಿರೋದ್ರಿಂದ ನನಗೆ ಅಪ್ಪ ಅಮ್ಮ ಎಲ್ಲ ಇವರೇ, ಅಕ್ಕ ಭಾವ ಅವ್ರುಗಳೇ. ಸೊ ನನಗೆ ತುಂಬ ಇಷ್ಟ. ನನ್ನ ಫ್ಯಾಮಿಲಿ ಅಂತಂದರೆ ನಾನು ತುಂಬ ಲವ್ ಮಾಡೋ ಯಾರಾದರೂ ಇದ್ದಾರೆ ವ್ಯಕ್ತಿಗಳಂದರೆ ಇವ್ರುಗಳೇ. ನನ್ನ ಫ್ಯಾಮಿಲಿ ಅಂದ್ರೇ ಇದು, ನನಗೆ ಬೇರೆ ಪ್ರಪಂಚ ಇಲ್ಲ. ಫ್ರೆಂಡ್ಸ್ ಎಲ್ಲ ಜಾಸ್ತಿ ನಾನು ಯಾರನ್ನೂ ಮಾತಾಡ್ಸೋಕ್ಕೆ ಹೋಗಲ್ಲ ಇವಾಗೆಲ್ಲ. ನಮ್ಮ ಅಕ್ಕ ಅಂದರೆ ನನಗೆ ಫ್ರೆಂಡ್ಸ್. ನಾವು ದೂರ ಇರೋದ್ರಿಂದ ಪ್ರೀತಿ ಇನ್ನೂ ಜಾಸ್ತಿ ಆಗಿದೆ ನಮ್ಮಲ್ಲಿ. ಮೊದಲಿಂದನೂ ಅಷ್ಟೇ ನಾವು ತುಂಬ ಫ್ರೆಂಡ್ಲಿಯಾಗೇ ಇರ್ತೀವಿ. ನಮ್ಮ ಫಸ್ಟ್ ಅಕ್ಕ ಬಂದು ನಮ್ಮ ಜೊತೆ ಜಾಸ್ತಿ ಅಟ್ಯಾಚ್ಮೆಂಟಲ್ಲಿ ಇರ್ತಾ ಇರಲಿಲ್ಲ, ಇತ್ತೀಚೆಗೆ ಜಾಸ್ತಿ ಅವರು ಕೂಡ ನಮ್ಮ ಜೊತೆ ಕ್ಲೋಸ್ ಆಗಿದ್ದಾರೆ. ಅವ್ರು ಸ್ವಲ್ಪ ಶೈ ಫೀಲಿಂಗ್ ಎಲ್ಲ ಜಾಸ್ತಿ. ಹಾಗೆ ಕೆಳಗಡೆ ಬಂದು ನಾವು ಮೇಲೆ ನಿಂತ್ಕೊಂಡು ನೋಡಿದ್ವಲ್ಲ ಸ್ಟಾಕ್ ಕ್ಲಿಯರೆನ್ಸ್ ಎಲ್ಲ ಇಟ್ಟಿದ್ದಾರೆ ಅಂತ, ಸೊ ಅದನ್ನು ಚೆಕ್ ಮಾಡ್ತಿದ್ವಿ. ನಮ್ಮ ಅಕ್ಕಾಗೆ ಎರಡನೇ ಅಕ್ಕಾಗೆ ಈ ಥರ ಎಲ್ಲ ಫರ್ನಿಚರ್ಸ್ ಎಲ್ಲ ತುಂಬ ಕ್ರೇಜ್ ಜಾಸ್ತಿ. ಅದಕ್ಕೋಸ್ಕರ ಅವ್ರು ಚೆಕ್ ಮಾಡ್ತಿದ್ರು, ಏನಾದ್ರು ತೊಗೋಬೋದಾ ನೋಡ್ಬೋದಾ ವರ್ತಿದೆಯಾ ಅಂತ ಹೇಳ್ಬಿಟ್ಟು. ಯಾವುದೂ ಅಷ್ಟೊಂದೇನು ಚೆನ್ನಾಗಿರಲಿಲ್ಲ, ಎಲ್ಲ ಹಳೇದಾಗಿತ್ತು. ಅದಕ್ಕೆ ಏನೂ ಅದ್ರ ಮೇಲೆ ಇಂಟ್ರೆಸ್ಟ್ ಎಲ್ಲ ತೋರ್ಸೋಕೆ ಹೋಗಿಲ್ಲ. ಲಾಸ್ಟಲ್ಲಿ ಸಮೂನ ಆಟ ಆಡಿಸ್ಬಿಟ್ಟು ಆಮೇಲೆ ಹೊರಟ್ಬಿಟ್ವಿ ಮನೆಗೆ.
ಈ ಕಡೆ ಬಾ, ಈ ಕಡೆ ಬಾ, ಇಲ್ಲಿ ನೋಡು, ಇಲ್ಲಿ ನೋಡು ಮಗ್ನೆ. How much? Hi ಮಾಡು.
ಮಕ್ಳಿಗೇನು ಆಟ ಆಡ್ಸೋಕ್ಕಾಗಿಲ್ವಲ್ಲ ಅಂತ ಬೇಜಾರಾಗ್ತಾಯಿತ್ತು. ಬಟ್ ಕೆಳಗಡೆ ಈ ರೀತಿ ಚಿಕ್ಕ ಚಿಕ್ಕ ಕಾರ್ಸ್ ಎಲ್ಲ ಇತ್ತು, ಟಾಯ್ಸ್ ಎಲ್ಲ ಇತ್ತು. ಸೊ ಅವ್ರನ್ನ ಅಲ್ಲೇ ಆಟ ಆಡಿಸ್ಬಿಟ್ಟು ಹೊರಟ್ಬಿಟ್ವಿ. ನಾವಂತೂ ಸಖತ್ ಎಂಜಾಯ್ ಮಾಡಿದ್ವಿ. ಇಯರ್ ಎಂಡಿಂಗಿಂದ ಹಿಡಿದು ಇಯರ್ ನ್ಯೂ ಇಯರ್ ಸ್ಟಾರ್ಟಿಂಗ್ವರೆಗೂ ಸೂಪರಾಗಿ ಎಂಜಾಯ್ ಮಾಡಿದ್ವಿ. ನ್ಯೂ ಇಯರ್ ಕೂಡ ಎಲ್ಲರೂ ಒಟ್ಟಿಗೆ ಸೆಲೆಬ್ರೇಟ್ ಮಾಡಿದ್ವಿ ನಾವು ಮನೆಯಲ್ಲೇ.
ಪರಲೋಕದಲ್ಲಿ ಅಗಮ್ಯ ಬೆಳಕಿನಲ್ಲಿ ವಾಸವಾಗುತ್ತಿರುವ ಸ್ವರ್ಗ ಸಾಮ್ರಾಜ್ಯದ ತಂದೆಯಾದ ದೇವರೇ, ನಿಮ್ಮ ಪವಿತ್ರ ಮತ್ತು ಶ್ರೇಷ್ಠ ಗಣವನ್ನು ನಮಗೆ ಕೃಪೆ ಕೊಟ್ಟಿಯಯ್ಯ.
ರಕ್ಷಕನಾದ ದೇವರೇ, ಸಣ್ಣ ವಯಸ್ಸಲ್ಲಿ ಎಷ್ಟೋ ಜನರು ಭೂಲೋಕದ ಯಾತ್ರೆ ಮುಗಿಸ್ಕೊಂಡ್ಬಿಟ್ರು ದೇವರೇ. ನಮಗಾದ್ರೂ ಸ್ವಾಮಿ, ಪ್ರತಿ ವರ್ಷವೂ ನಿನ್ನ ಸಮ್ಮುಖದಲ್ಲಿ ಕೂರುವಂತ, ನಿನ್ನ ಸಮ್ಮುಖದಲ್ಲಿ ನಿಲ್ಲುವ ಸ್ತೋತ್ರದ ಕಾಣಿಕೆಯನ್ನು ಸಲ್ಲಿಸುವಂತ ಮಹಾಶ್ಲಾಘೆಯನ್ನು ಕೊಟ್ಟು ಬಿಟ್ರ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಯೇಸುವನ್ನು ಕರ್ತನ ನಾಮದಲ್ಲಿ ನಾವು ಸ್ವಾಗತ.
ಕ್ಲಾಪ್ಸ್.
ಯೇಸುವೇ ಸ್ತೋತ್ರಪ್ಪ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಯೇಸುವಿನ ಯೇಸುವಿನ ನಾಮದಲ್ಲಿ ಬರಮಾಡಿಕೊಳ್ಳೋಣ.
ಸ್ತೋತ್ರ, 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 ಸ್ತೋತ್ರ. ಹಾ,
ಇಪ್ಪತ್ನಾಲ್ಕನೇ ಇಸ್ವಿಯನ್ನ ನಮಗಾಗಿ ಆಶೀರ್ವಾದದ ವರ್ಷವಾಗಿ ನೀನು ಕೊಟ್ಟಿದ್ದಕ್ಕಾಗಿ ಇಲ್ಲಿ ತಂದೆ, ಕುಮಾರ, ಪವಿತ್ರಾತ್ಮನ ನಾಮ ಒಂದೇ ಮಹಿಮೆಗೊಳ್ಳಲಿ.
ನಮಗೆ ಆಶೀರ್ವಾದದಾಯಕ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಆಮೇನ್,
ಯೇಸುವಿನ ನಾಮದಲ್ಲಿ ತಂದೆ, ಆಮೆನ್, ಆಮೆನ್.
ಆಮೇನ್, ಆಮೇನ್.
Happy New Year! Happy New Year!
Happy New Year. Happy New Year. Wish happy New Year. God bless you all. Wish happy New Year. God bless you all.
Oh, wish you a happy New Year. Ah, praise the Lord, hallelujah.
God bless this year. God bless this year.
Happy New Year. Happy New Year, brother. God bless you. God bless you. Happy New Year.
Almost ನನ್ನ ವೀಡಿಯೋಸ್ ನೋಡೋರಿಗೆಲ್ಲ ಗೊತ್ತಿರುತ್ತೆ, ನಾವು ಯಾವುದೇ ಫಂಕ್ಷನ್ ಮಾಡಿದ್ರೂ, ಏನೇ ಸೆಲೆಬ್ರೇಷನ್ ಇದ್ರೂ, ಹಬ್ಬ ಇದ್ರೂ ಕೂಡ ನಾವು ಈ ರೀತಿ ಪ್ರೇಯರ್ ಮಾಡಿ ದೇವ್ರಿಗೊಂದು thanks ಹೇಳ್ಬಿಟ್ಟೆ ನಾವು ಸ್ಟಾರ್ಟ್ ಮಾಡೋದು. ಫ್ಯಾಮಿಲಿ ಎಲ್ಲ ಈ ರೀತಿ ಎಂಜಾಯ್ ಮಾಡ್ತಾ ಒಂದು ದೇವ್ರಿಗೆ thanks ಹೇಳಿ ಸ್ಟಾರ್ಟ್ ಮಾಡೋದ್ರಿಂದ ಆ ಫಂಕ್ಷನ್ ವೈಬ್ ತುಂಬ ಚೆನ್ನಾಗಿರುತ್ತೆ ಆ್ಯಂಡ್ ಚೆನ್ನಾಗಿ ಸಕ್ಸಸ್ಫುಲ್ ಆಗುತ್ತೆ ಫಂಕ್ಷನ್. ಏನೇ ನಾವು ಫಂಕ್ಷನ್ ಮಾಡಿದ್ರೂ ಕೂಡ ನಾವಂತೂ ಸಖತ್ ಎಂಜಾಯ್ ಮಾಡಿದ್ವಿ. ನ್ಯೂ ಇಯರ್ನ ಈ ರೀತಿ ತುಂಬ ಸಂತೋಷವಾಗಿ ನಗ್ನಗ್ತಾ ಸ್ವಾಗತ ಮಾಡಿದ್ವಿ. ಯಾಕಂದರೆ ಎಷ್ಟೋ ಜನ ಲಾಸ್ಟ್ ಇಯರ್ ಜೀವಂತವಾಗಿದ್ದವರು ಈ ಇಯರ್ನ ನೋಡೋಕ್ಕಾಗಿರಲ್ಲ, ಎಷ್ಟೋ ಜನ ಸತ್ತೋಗ್ಬಿಟ್ಟಿರ್ತಾರೆ. ಬಟ್ ನಾವಾದರೂ ಹೊಸ ಹೊಸ ವರ್ಷ ನೋಡ್ತೀವಿ ಅಂದರೆ ದೇವ್ರ ಕೃಪೆನೇ. ಹೊಸ ವರ್ಷಗಳನ್ನ ನಾವು ಈ ರೀತಿ ಸಂತೋಷವಾಗಿ ನಮಗಿಷ್ಟ ಆಗೋರ ಜೊತೆ ಸೆಲೆಬ್ರೇಟ್ ಮಾಡೋದು ನಿಜವಾಗ್ಲೂ ಪುಣ್ಯ. ನನಗೆ ನನ್ನ ಫ್ಯಾಮಿಲಿ ಜೊತೆ ಈ ರೀತಿಯಾಗಿ ಸೆಲೆಬ್ರೇಟ್ ಮಾಡೋಕ್ಕೆ ಒಂದು ಚಾನ್ಸ್ ಸಿಕ್ತು. ಟ್ವೆಂಟಿ ಟ್ವೆಂಟಿ ಫೋರ್ನ ನಾನು ಸಂತೋಷವಾಗಿ ಫ್ಯಾಮಿಲಿ ಜೊತೆ welcome ಮಾಡಿದೆ. ನನ್ನ ಬ್ಯಾಕ್ ಬೋನ್ ನನ್ನ ಫ್ಯಾಮಿಲಿ, ನನ್ನ ಸ್ಟ್ರೆಂತ್ ನನ್ನ ಫ್ಯಾಮಿಲಿ ಅಂತ ಹೇಳ್ಬೋದು. ನನಗೆ ನಮ್ಮ ಅಕ್ಕಂದ್ರಂದರೆ ತುಂಬ ಪ್ರಾಣ. ಸಾಯೋವರೆಗೂ ನಾವೆಲ್ಲ ಇದೇ ರೀತಿಯಾಗಿ ಒಟ್ಟಾಗಿರ್ಬೇಕು ಅನ್ನೋದೇ ನನ್ನ ಆಸೆ. ಹೋಪ್ಫುಲಿ ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ, ನೀವು ಕೂಡ ನಮ್ಮ ಜೊತೆ ಎಂಜಾಯ್ ಮಾಡಿರ್ತೀರ ಅಂತ ನಾನು ನಂಬ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you so much for watching. Love you all. God bless you all. Bye.